ರೈತರು ಹಾಗೂ ಪ್ರಗತಿಪರ ಸಂಘಟನೆಗಳ ವಿರೋಧದ ನಡುವೆಯೂ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಮಂಡ್ಯದಲ್ಲಿ ತೀವ್ರ ಪ್ರತಿಭಟನೆ ನಡೆದಿದೆ. ಕಾವೇರಿ ಆರತಿ ವಿರೋಧಿಸಿ ಮಂಡ್ಯದಲ್ಲಿ ರೈತ ಸಂಘಟನೆಗಳಿಂದ ಕಪ್ಪು ಪಟ್ಟಿ ಧರಿಸಿಕೊಂಡು ಕೆಆರ್ಎಸ್ ಚಲೋ ನಡೆಸಲಾಯಿತು. ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿಯಿಂದ ಹೋರಾಟ ಆರಂಭವಾಯಿತು.
ಉಪಮುಖ್ಯಮಂತ್ರಿ ರೈತರಿಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಸರ್ಕಾರಿ ನಡೆಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಸರ್ಕಾರದ ನಡೆಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಸರ್ಕಾರದ ನಡೆಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಸರ್ಕಾರದ ನಡೆಗೆ.
ಅಮ್ಯೂಸ್ಮೆಂಟ್ ಪಾರ್ಕ್ ನಿಲ್ಲಲೇಬೇಕು. ಬೆಂಗಳೂರಿನ ರಿಯಲ್ ಎಸ್ಟೇಟ್ ದಂಧೆ ನಡೆಸಲು ಕೊಂಡೊಯ್ಯುತ್ತಿರುವ ಬೆಂಗಳೂರು ಕಾವೇರಿ ಆರನೇ ಹಂತ ಯೋಜನೆ ನಿಲ್ಲಲೇಬೇಕು. ಕಾವೇರಿ ಆರನೇ ಹಂತ ಯೋಜನೆ ನಿಲ್ಲಲೇಬೇಕು. ಅಮ್ಯೂಸ್ಮೆಂಟ್ ಪಾರ್ಕ್ ನಿಲ್ಲಲೇಬೇಕು.
ಹೋರಾಟಕ್ಕೆ ಬಸ್ನಲ್ಲಿ ಮಂಡ್ಯದಿಂದ ಕೆಆರ್ಎಸ್ಗೆ ನೂರಾರು ಸಂಖ್ಯೆಯಲ್ಲಿ ರೈತರು ತೆರಳಿದರು. ದಸರಾ ಅಂಗವಾಗಿ ಇಂದಿನಿಂದ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಐದು ದಿನಗಳ ಕಾಲ ಸಾಂಕೇತಿಕವಾಗಿ ಕಾವೇರಿ ಆರತಿ ನಡೆಸಲು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿತ್ತು. ರಾಜ್ಯ ಸರ್ಕಾರದ ವಿರುದ್ಧ ರೈತರು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾವೇರಿ ಆರತಿ ಮಾಡದಂತೆ ಎಚ್ಚರಿಕೆ ಕೂಡ ನೀಡಿದರು. ಕೋರ್ಟ್ನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಕೂಡ ಕಾವೇರಿ ಆರತಿಗೆ ರಾಜ್ಯ ಸರ್ಕಾರ ಅಡ್ಡ ಬಿದ್ದಿದೆ ಅಂತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಡಿ ಕೆ ಶಿವಕುಮಾರ್ ಹಾಗೂ ರಾಜ್ಯ ಸರ್ಕಾರ ತಕ್ಷಣವೇ ಈ ಯೋಜನೆ ನಿಲ್ಲಿಸಬೇಕು, ಕನ್ನಂಬಾಡಿ ಅಣೆಕಟ್ಟು ಉಳಿಸಬೇಕು ಅಂತ ಒತ್ತಾಯಿಸಿದರು. ಮೌಢ್ಯ ಬಿತ್ತುವ ಬದಲು ಅಭಿವೃದ್ಧಿ ಕೆಲಸ ಮಾಡುವಂತೆ ರೈತ ನಾಯಕಿ ಸುನಂದ ಜಯರಾಮ್ ಎಚ್ಚರಿಕೆಯನ್ನು ಕೂಡ ನೀಡಿದರು.
ನೋಡ್ರಿ ರೀ, ಬನ್ನಿ. ಒಂದು ಹತ್ತು ಸುಮ್ಮನೆ ನಮಗೂ ಬನ್ನಿ ಬನ್ನಿ. ಶವ ಇಟ್ಕೊಂಡು
ಕೊಂಡೊಯ್ಯುವ ಪ್ರಯತ್ನ ಮಾಡ್ತಿದ್ದೀರಿ. ಅದರ ಪೂರ್ವ ಪೀಠಿಕೆಯಾಗಿ ಇವತ್ತು ಕಾವೇರಿ ಆರತಿಯನ್ನು ಮಾಡಿ ನೀವು ಆ ಮೂಲಕವಾಗಿ ಮಂಡ್ಯ ಜನರನ್ನ ಭಾವನಾತ್ಮಕವಾಗಿ ಕಂಡು ಎಲ್ಲ ದಂಧೆಗಳನ್ನ ಇವತ್ತು ಕಾವೇರಿ ಆರತಿ
ಕರ್ನಾಟಕ ಸರ್ಕಾರ ಈ ದಿನ ಕಾವೇರಿ ಆರತಿಯಂತಹ ಮೌಢ್ಯ ಸಂಪ್ರದಾಯ ಒಂದು ಬಿತ್ತುವ ಕೆಲಸವನ್ನು ಅಲ್ಲಿ ಏರ್ಪಾಡು ಮಾಡಿದೆ. ಈ ಕೃತ್ಯವನ್ನು ನಾವು ಖಂಡಿಸಿ ಈ ಒಂದು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ಒಂದು ಒಳ್ಳೆಯ ಇತಿಹಾಸ ಹೊಂದಿರುವಂಥ ನಾಲ್ವಡಿಯವರ ಕೊಡುಗೆ, ಕೃಷಿಗೆ ಪ್ರಧಾನವಾದಂಥ ಅಣೆಕಟ್ಟೆಯ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕಾಗಿರುವಂಥ ಸರ್ಕಾರ ಕಾನೂನನ್ನು ತಾನೇ ರೂಪಿಸಿ, ಡ್ಯಾಮ್ ಸೇಫ್ಟಿ ಆಕ್ಟನ್ನು ಆಕ್ಟನ್ನು ತಾನೇ ರೂಪಿಸಿ ಅದೇ ಕಾನೂನನ್ನು ತಾನೇ ಉಲ್ಲಂಘಿಸ್ತಾ ಇರುವಂಥದ್ದು ಒಂದು ದುರಂತದ ವಿಷಯ ಮತ್ತು ನಾವು ಖಂಡಿಸುವಂಥ ವಿಷಯ. ಈ ಎರಡು ವಿಚಾರಗಳನ್ನು ಇಟ್ಟುಕೊಂಡು ನಾವಿವತ್ತು ಕರ್ನಾಟಕ ಸರ್ಕಾರಕ್ಕೆ ಮತ್ತೆ ನ್ಯಾಯಾಲಯದ ಮೂಲಕವೇ ಉಲ್ಲಂಘನೆ ಮಾಡಿರುವ ಕುರಿತು ನಾವು ಕ್ರಮಕ್ಕಾಗಿ ಒತ್ತಾಯವನ್ನು ಕೂಡ ಕೋರ್ಟಿನ ಮುಂದೆ ಇಟ್ಟಿದ್ದೇವೆ. ಈ ದಿನ ನಡೀತಕ್ಕಂಥ ಆರತಿ ಅಂತ ಒಂದು ಯೋಜನೆಯನ್ನ ತನ್ನ ಒಂದು ಅಧಿಕಾರ, ದರ್ಪ, ಹಾಗೆಯೇ ಹಣದ ಒಂದು ವ್ಯವಸ್ಥಿತವಾದಂಥ ಒಂದು ದಾರಿನಲ್ಲಿ ಸರ್ಕಾರ ಇವತ್ತು ನಡೀತಾ ಇದೆ. ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಒಂದು ಮೊದಲನೇ ಸ್ಥಾನದಲ್ಲಿ ಇರ್ತುವಂಥ ಅವರು ಒಬ್ಬ ಪ್ರಜೆನೆ. ಅಂಥ ವ್ಯಕ್ತಿ ಅಭಿವೃದ್ಧಿಯ ವಿಷಯ ಯೋಚನೆ ಮಾಡುವಾಗ ಮೊದಲು ಅವರ ಕರ್ತವ್ಯ ಅಣೆಕಟ್ಟೆಯನ್ನು ಕಾಪಾಡೋದಾಗಿತ್ತು, ಅಲ್ಲಿ ರಕ್ಷಣೆ ಮಾಡೋದಾಗಿತ್ತು. ಅಲ್ಲಿ ಇಡೀ ಡ್ಯಾಮ್ ಸುತ್ತ ಸ ಭದ್ರತೆಯನ್ನು ಒದಗಿಸಿ ಅದಕ್ಕೆ ಯಾವುದೇ ರೀತಿಯಲ್ಲೂ ಪರಿಸರ ಆಗ ಹಾಳಾಗದೇ ಇರೋ ಹಾಗೆ, ಜಲಮಾಲಿನ್ಯ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕಿತ್ತು.
ಹಿಂದಿ ಹೇರಿಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಬಂಧನವನ್ನು ಖಂಡಿಸಿ ಮಂಡ್ಯದ ಸಂಜೆ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಲಾಯಿತು. ಕರವೇ ಜಿಲ್ಲಾಧ್ಯಕ್ಷ ವೇಣು ನೇತೃತ್ವದಲ್ಲಿ ಹೋರಾಟ ನಡೆಯಿತು. ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ಖಂಡಿಸಿ ಹೋರಾಟ ಮಾಡುತ್ತಿದ್ದ ಕರವೇ ಕಾರ್ಯಕರ್ತರನ್ನು ಬಂಧಿಸಿರುವ ಕ್ರಮವನ್ನು ಖಂಡಿಸಲಾಯಿತು.
ಕನ್ನಡ ಪರ ಹೋರಾಟಗಾರರು ಬಂಧಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಐದು ಸರ್ಕಾರಕ್ಕೆ, ಕನ್ನಡ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ.
ಬೆಂಗಳೂರಿನ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಉತ್ತರ ಭಾರತದ ಸಂಸದರಿಂದ ನಡೆಯುತ್ತಿದ್ದ ಹಿಂದಿ ಹೇರಿಕೆ ಸಭೆ ಹಿಂದಿ ಹೇರಿಕೆಯನ್ನು ಖಂಡಿಸಿ ಈ ವೇಳೆ ಮುತ್ತಿಗೆ ಹಾಕಿದ್ದ ಕರವೇ ಕಾರ್ಯಕರ್ತರು ಕರವೇ ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿದ ಕ್ರಮವನ್ನು ಖಂಡಿಸಲಾಯಿತು. ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ತಕ್ಷಣವೇ ಕರವೇ ಕಾರ್ಯಕರ್ತರನ್ನು ಬಿಡುಗಡೆ ಮಾಡಬೇಕು ಅಂತ ಮುಖಂಡರು ಒತ್ತಾಯಿಸಿದರು. ಕೇಂದ್ರ ಸರ್ಕಾರ ಬಲವಂತವಾಗಿ ಹಿಂದಿ ಹೇರಿಕೆ ಮಾಡಲು ಮುಂದಾಗಿದೆ. ಈ ನಡೆಯನ್ನು ಕೈಬಿಡಬೇಕು. ರಾಜ್ಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ವಂಚಿತರಾಗುತ್ತಿದ್ದಾರೆ, ಹಿಂದಿಗರ ಹಾವಳಿ ಹೆಚ್ಚಾಗಿದೆ ಎಂದರು. ಕನ್ನಡಿಗರಿಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸಿದರು. ಮುಂದಿನ ದಿನಗಳಲ್ಲಿ ದೆಹಲಿಯಲ್ಲಿ ಬೃಹತ್ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಮ್ಮ ತೆರಿಗೆ ಹಣದಲ್ಲಿ ಪಂಚತಾರ ಹೋಟೆಲಲ್ಲಿ ಉತ್ತರ ಭಾರತದ ಸಂಸದರು ಬಂದು ಕರ್ನಾಟಕದಲ್ಲಿ ಹೇಗೆ ಹಿಂದಿ ಏರಿಕೆಯನ್ನು ಮಾಡಬೇಕು, ಹಿಂದಿ ಬೆಳವಣಿಗೆ ಮಾಡಬೇಕು ಅಂತೇಳಿ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಅಲ್ಲಿ ಪ್ರತಿಭಟನೆ ಪಾಲ್ಗೊಂಡಿದ್ದರು. ಆ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಕುತಂತ್ರದ ಕೇಂದ್ರ ಸರ್ಕಾರದ ಹಿಂದಿ ಏರಿಕೆಯ ಏನು ಇವತ್ತು ದಬ್ಬಾಳಿಕೆ ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರದ ಸಚಿವರುಗಳು ಸೇರಿಕೊಂಡು ಕುತಂತ್ರದಲ್ಲಿ ನಮ್ಮ ಕರ್ನಾಟಕದ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ಕಾರ್ಯಕರ್ತರ ನಲವತ್ತ್ಮೂರಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬಂಧಿಸಿ ಇವತ್ತು ಜೈಲು ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ಸಂಪೂರ್ಣ ಸಪೋರ್ಟ್ ಕೊಡೋಂಗೆ ರಾಜ್ಯ ಸರ್ಕಾರದ ಕೆಲವು ಸಚಿವರು ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನೋ ಮಾಡಬಾರ್ದು ಮಾಡೋರೆ ಅನ್ನಂಗೆ ಏನೋ ಭಯೋತ್ಪಾದಕರ ರೀತಿ ನಡ್ಸ್ಕೊಳ್ಳುವಂಥ ಪರಿಸ್ಥಿತಿ ಕಾಣ್ತಾ ಇದೆ. ಇವತ್ತು ಯಾವ ರೀತಿ ನಿಂತಿದ್ದೀವಿ ಕರ್ನಾಟಕದಲ್ಲಿ, ಕನ್ನಡಿಗರ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಇವತ್ತು ಉದ್ಯೋಗದಲ್ಲಿ ಹಿಂದಿಯ ದಬ್ಬಾಳಿಕೆ, ಉದ್ಯೋಗನ ಆವರಿಸ್ಕೊಂಡ್ರೆ ಹಿಂದಿಯವರು, ಇವತ್ತು ವ್ಯವಹಾರದಲ್ಲಿ ಹಿಂದಿಯವರು, ಇವತ್ತು ಬ್ಯಾಂಕಿಂಗ್ ಹೋದ್ರೆ ಎಲ್ಲ ಹಿಂದಿ ಭಾಷೆ ಜನ.
ಪ್ರತಿಭಟನೆಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ವೇಣು, ಶಂಕರೇಗೌಡ, ಚಿದಂಬರ್, ಸುಜಾತ ಕೃಷ್ಣ, ಜ್ಯೋತಿ ನಾಗಣ್ಣ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಸಾಹಿತ್ಯ ಲೋಕದ ಕಾದಂಬರಿ ತಜ್ಞ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪುರಸ್ಕಾರ ಮರಣೋತ್ತರದಲ್ಲಾದರೂ ಲಭಿಸಲಿ ಅಂತ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು ಅಭಿಪ್ರಾಯಪಟ್ಟರು. ಮಂಡ್ಯದ ಗಾಂಧಿ ಭವನದಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ವತಿಯಿಂದ ಪದ್ಮಭೂಷಣ ಪ್ರಸಿದ್ಧ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ಪುಷ್ಪನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದವರು, ಕನ್ನಡದ ಸಾರಸ್ವತ ಲೋಕದ ಜೀವಂತ ದಂತಕಥೆಯಾಗಿ ಉಳಿಯುವ ಭೈರಪ್ಪನವರು ಕನ್ನಡದ ಸಾಹಿತ್ಯ ಲೋಕಕ್ಕೆ ಅಪಾರವಾದ ಕೊಡುಗೆ ನೀಡಿ ತಮ್ಮದೇ ಛಾಪು ಮೂಡಿಸಿ ಭಾರತದಾದ್ಯಂತ ಸಾಹಿತ್ಯಾಸಕ್ತರಾಗಿ ಚಿರಪರಿಚಿತರಾಗಿದ್ದರು. ಇವರಿಗೆ ಸರಸ್ವತಿ ಸಮ್ಮಾನ ಮತ್ತು ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕಾರ ಸೇರಿದಂತೆ ಹಲವು ವಿವಿಗಳಿಂದ ಗೌರವ ಡಾಕ್ಟರೇಟ್ ಕೂಡ ಲಭಿಸಿದೆ ಅಂತ ಹೇಳಿದರು. ಭೈರಪ್ಪ ಅವರು ಕೇವಲ ಸಾಹಿತಿಯಾಗಿ ಮಾತ್ರವಲ್ಲದೆ ಗ್ರಾಮಕ್ಕೆ ಕೊಡುಗೆ ನೀಡಿದ್ದಾರೆ. ಇಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಅವಧಿಯಲ್ಲಿ ಸಂತೆ ಶಿವಾರ ಅಭಿವೃದ್ಧಿಗಾಗಿ ಇಪ್ಪತ್ತೈದು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗುವಂತೆ ಶ್ರಮಿಸಿದರು. ಈ ಅನುದಾನದಲ್ಲಿ ಸಂತೆ ಶಿವಾರ ಕೆರೆಯಿಂದ ಸುತ್ತಮುತ್ತಲ ಇಪ್ಪತ್ತು ಕೆರೆಗಳಿಗೆ ನೀರು ತುಂಬಿಸುವ ಬಹುಕೋಟಿ ಯೋಜನೆಯು ಈಗಾಗಲೇ ಪೂರ್ಣಗೊಳಿಸುವಲ್ಲಿ ಯಶಸ್ಸು ಕಂಡಿದ್ದರು ಅಂತ ಹೇಳಿದರು.
ಮೇರು ಪರ್ವತ, ಒಂದು ರೀತಿ ಜ್ಞಾನ ಭಂಡಾರ ಅಂತ ಹೇಳಿದ್ರು ತಪ್ಪಾಗಲಾರ್ದು. ನಮ್ಮ ಎಸ್ ಎಲ್ ಭೈರಪ್ಪನವರು ನಿನ್ನೆ ನಮ್ಮೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ, ಈ ಲೋಕವನ್ನು ತ್ಯಜಿಸಿದ್ದಾರೆ. ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಸುಮಾರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅವ್ರು ಜನಿಸ್ತಾರೆ. ಸುಮಾರು ಮೂವತ್ತ ನಾ ತೊಂಬತ್ತ ನಾಲ್ಕು ವರ್ಷಗಳ ತುಂಬು ಜೀವನವನ್ನು ಅವರು ಅನುಭವಿಸಿದ್ದಾರೆ. ಆಮೇಲೆ ಈಗಾಗಲೇ ಹೇಳಿದಾಗೆ ಸಾಹಿತ್ಯ ಲೋಕಕ್ಕೆ ಅವ್ರ ಕೊಡುಗೆ ಭಾಳ ಅಪಾರವಾದದ್ದು. ಅವರು ದೂರದವ್ರೇನಲ್ಲ, ಇಲ್ಲೇ ನಮ್ಮ ಹಾಸನ ಜಿಲ್ಲೆ ಚಂದ್ರ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಗ್ರಾಮದವರು. ಅವರ ಬಾಲ್ಯ ಎಲ್ಲ ಭಾಳ ಕಡು ಬಡತನದಲ್ಲೇ ಅವರು ತಮ್ಮ ಶಿಕ್ಷಣವನ್ನು ಮುಗಿಸ್ತಾರೆ. ಅಲ್ಲಿಂದ ಸಂತೆ ಶಿವಾರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಚನ್ನರಾಯಪಟ್ಟಣದಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿ ನಂತರ ಕಾಲೇಜಿಗೆ ಮೈಸೂರಿಗೆ ಬರ್ತಾರೆ. ಅಲ್ಲಿ ಅನಾಥಾಶ್ರಮದಲ್ಲಿ ಇದ್ಕೊಂಡು ಅವರು ಓದನ್ನು ಮುಂದುವರಿಸಿ ಬಿ ಎ ಮತ್ತು ಎಮ್ ಎ ಪದವಿಯನ್ನು ತತ್ವ ತತ್ವಶಾಸ್ತ್ರದಲ್ಲಿ ಪಡ್ಕೊಂಡು ಮತ್ತು ಸತ್ಯ ಮತ್ತು ಸೌಂದರ್ಯ ಅಂತಕ್ಕಂಥ ಒಂದು ಪ್ರಬಂಧವನ್ನು ಮಂಡಿಸಿ ಅದಕ್ಕೆ ಒಂದು ಡಾಕ್ಟ್ರೇಟ್ ಪದವಿಯನ್ನು ಕೂಡ ಪಡ್ಕೊತಾರೆ. ಸುಮಾರು ಅವರು ಈ ಕಾದಂಬರಿ ತಜ್ಞ ಅಂತಲೇ ಹೇಳ್ತಾರೆ. ಅವರು ಕಾದಂಬರಿ ಲೋಕದಲ್ಲಿ, ಕನ್ನಡ ಕಾದಂಬರಿ ಲೋಕದಲ್ಲಿ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದಂಥವರು. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಾದಂಬರಿಗಳನ್ನು ಅವ್ರು ಬರೆದಿದ್ದಾರೆ. ಎಲ್ಲ ಒಳ್ಳೊಳ್ಳೆ ಕಾದಂಬರಿಗಳವರು. ಭಾಳಷ್ಟು ಕಾದಂಬರಿಗಳು ಚಲನಚಿತ್ರಗಳಾಗಿ ಆಗಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಮತ್ತು ಅವ್ರದ್ದು ಗೃಹಭಂಗ ಅನ್ನುವಂಥ ಒಂದು ಧಾರಾವಾಹಿ, ಒಂದು ಧಾರಾವಾಹಿ ಅದು ಅಲ್ಲ, ಒಂದು ಪುಸ್ತಕ ಧಾರಾವಾಹಿಯಾಗಿ ಕೂಡ ಎಲ್ಲ ಭಾಳಷ್ಟು ಚಾನಲ್ಗಳಲ್ಲಿ ಬಂದಿರತಕ್ಕಂಥದ್ದು. ಮತ್ತು ಆ ಒಂದು ಪುಸ್ತಕ ಈ ನಮ್ಮ ದೇಶದ ಸುಮಾರು ಇಂಗ್ಲೀಷ್ ಅಲ್ಲದೆ ನಮ್ಮ ದೇಶದ ಸುಮಾರು ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಅದು ಅನುವಾದ ಇದೆ ಅಂತಂದರೆ ಅವರ ಒಂದು ಕಾದಂಬರಿಯನ್ನು ಅವ್ರು ಯಾವ ರೀತಿ ಬರೀತಾಯಿದ್ರು, ಅದು ಗ್ರಾಮೀಣ ಭಾಗದ ಇದನ್ನೇ ಹೆಚ್ಚು ಅವರು ಕಟ್ಕೊಡ್ತಾ ಇದ್ದದ್ದು ಅವರ ಇದರಲ್ಲಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಸಾಪ ಕೋಶಾಧ್ಯಕ್ಷರಾದ ಧನಂಜಯ ದಸರಗುಪ್ಪೆ, ಪ್ರತಿಭಾಂಜಲಿ ಡೇವಿಡ್, ಲಿಂಗಣ್ಣ ಬಂದೂಕರ್, ಚಂದ್ರಶೇಖರ್, ಕೃಷ್ಣ ಕೆಂಪೇಗೌಡ, ಶಂಕರರಾಯ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ನಗರದ ಬ್ಯಾಂಕ್ ಆಫ್ ಬರೋಡಾದ ಪ್ರಧಾನ ಕಚೇರಿ ಹಾಗೂ ಬ್ಯಾಂಕ್ ಆಫ್ ಬರೋಡಾದ ಆರ್ಸೆಟ್ ಉದ್ಯೋಗ ಕೇಂದ್ರದ ವತಿಯಿಂದ ನಗರದ ಕಾವೇರಿ ನಗರ ಬಡಾವಣೆಯಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ಜರುಗಿತು. ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಕಾವೇರಿ ನಗರದಿಂದ ಆರ್ಸೆಟಿ ಕಚೇರಿವರೆಗೆ ಸ್ವಚ್ಛತಾ ಆಂದೋಲನದ ಬಗ್ಗೆ ಅರಿವು ಮೂಡಿಸುವ ಜಾಥಾ ಮೆರವಣಿಗೆ ನಡೆಸಿದರು. ನಂತರ ಆರ್ಸೆಟಿ ಕಚೇರಿ ಆವರಣದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನು ಬ್ಯಾಂಕ್ ಆಫ್ ಬರೋಡಾದ ಪ್ರಧಾನ ಕಚೇರಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ನವೀನ್ ಕುಮಾರ್ ಅಭಿನಂದಿಸಿದರು.
ಹಾಕಿ ಹೋಗಿರೋದು. ಸೊ ಈ ಒಂದು ರೆಸ್ಪಾನ್ಸಿಬಿಲಿಟಿ ಏನಿದೆ, ಅದು ಯಾರೋ ಮಾಡಿರದ ಒಂದು ಒಂದು ಗಲೀಜು ಅಥವಾ ಏಸಿಗೆಯೋ ಅಥವಾ ಅವರು ಒಂದು ಮಾಡ್ದೋಗಿರತಕ್ಕಂಥ ಒಂದು ಕೆಲಸ ಏನು ಮಾಡಿ ಹೋಗಿದ್ದಾರೆ, ಅವನ್ನೆಲ್ಲ ಏನೂ ಮನದಲ್ಲಿ ಇಟ್ಕೊಳ್ದಿರ ನಮ್ಮ ಸ್ವಚ್ಛತೆ ಒಂದನೇ ಇಂಪಾರ್ಟೆಂಟು ಅಂದ್ಬಿಟ್ಟು ಪೌರ ಕಾರ್ಮಿಕರು ಅಂತ ನಾವೇನು ಕರಿತೀವಿ ಅಥವಾ ಸ್ವಚ್ಛತಾ ಇವ್ರೇನು ಕೆಲಸ ಮಾಡೋರು ಅಂತ ಏನು ಕರಿತೀವಿ ಅಥವಾ ಸ್ಕ್ಯಾವೆಂಜರ್ಸ್ ಅಂತ ನಾವೇನು ಕರಿತೀವಿ, ಏನೆಲ್ಲ ವಿವಿಧ ವಿವಿಧವಾದ ವರ್ಡ್ ಇದೆ ಡಿಪೆಂಡಿಂಗ್ ಅಪಾನ್ the ನಾವು ಏನು ಅದೊಂದು ಪ್ರಾಬ್ಲಮ್ ಇರೋದನ್ನ ಕ ಇದು ಮಾಡಿಕೊಂಡು ಅವರಿಗೆ ನಾವು ಆ್ಯಕ್ಚುಲಿ ಯಾವಾಗಲೂ ಚಿರಋಣಿಯಾಗಿರ್ಬೇಕು. ಯಾಕೆ ಅಂದರೆ ನಾವು ಬೆಂಗಳೂರಲ್ಲಿ ಇರಬೇಕಾದ್ರೆ ದಿನಾ ಬೆಳಗ್ಗೆ ಎದ್ದು ಪೇಪರಲ್ಲಿ ನೋಡೋದೇ solid waste management problem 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 ಅಂತ. ಯಾಕೆಂದರೆ ಪಾಪ್ಯುಲೇಷನ್ ಯಾವಾಗ ಏನೆಲ್ಲ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ, ಅದೇ ರೀತಿಲಿ ಕೂಡ ಅದರದ ಒಂದು ವೇಸ್ಟು ಕೂಡ ಇನ್ಕ್ರೀಸ್ ಆಗ್ತಾ ಹೋಗ್ತಾನೇ ಇದೆ. ಬಟ್ ಅದನ್ನ ಎಷ್ಟೇ ರೀತಿಲಿ ನಾವು ಎಜುಕೇಟೆಡ್ಸ್ ಅಂತ ಕರಿತೀವಿ ಬೆಂಗಳೂರಿನಲ್ಲಿ, ಎಲ್ಲ ಒಂದು ಫ್ಯಾನ್ಸಿ ಕಾರಲ್ಲಿ ಫ್ಯಾನ್ಸಿ ಹೋಟೆಲ್ಸಲ್ಲೆಲ್ಲ ಊಟ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಬಟ್ ಆಚೆ ಬರ್ಬೇಕಾದ್ರೆ ಅವ್ರು ಬೇಕಾದ್ರೆ ಅವರು ಸಿಗರೆಟ್ನ ತಿರ್ಗಾ ಮಾಡ ಸಿಗರೆಟ್ ಸೇದಾದ್ಮೇಲೆ ತಿರ್ಗಾ ಬಿಸಾಕೋದೇ ರೋಡಲ್ಲಿ.
ಈ ಸಂದರ್ಭದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಉಪವ್ಯವಸ್ಥಾಪಕ ನಿರ್ದೇಶಕರಾದ Suhas, lead bank manager Arun Kumar, bank of ಬರೋಡಾದ ಮುಖ್ಯಸ್ಥರಾದ ವರುಣ್ ಕುಮಾರ್, ಶಾಖಾ ಮಠದ ಮುಖ್ಯಸ್ಥರಾದ ರಘು, ವಿದ್ಯಾನಗರ ಬಡಾವಣೆಯ ಶಾಖಾ ಮಠದ ಮುಖ್ಯಸ್ಥರಾದ ವಿವೇಕ್ ಸೇರಿದಂತೆ ಅನೇಕರು ಹಾಜರಿದ್ದರು.
Mandya ನಗರಸಭೆ ವತಿಯಿಂದ ಶಂಕರನಗರ ಬಡಾವಣೆಯಲ್ಲಿ ನಡೆದ ಸ್ವಚ್ಛತಾ ಈ ಸೇವಾ ಶೀರ್ಷಿಕೆಯಡಿಯಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ನಗರಸಭೆ ಆಯುಕ್ತರಾದ ಯು ಪಿ ಪಂಪಶ್ರೀ, ನಗರಸಭಾ ಅಧ್ಯಕ್ಷರಾದ ಎಂ ಯು ಪ್ರಕಾಶ್, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಟಿ ರವಿ ಹಾಗೂ ಪರಿಸರ ಅಭಿಯಂತರರಾದ ರುದ್ರೇಗೌಡ, ಆರೋಗ್ಯ ನಿರೀಕ್ಷಕರಾದ ಚಲುವರಾಜು, ನಗರಸಭೆ ಮಾಜಿ ಅಧ್ಯಕ್ಷ ಮಂಜು ಸೇರಿದಂತೆ ಅನೇಕರಿದ್ದರು. ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ಜೊತೆಗೆ ನಗರಸಭೆಯ ವ್ಯವಸ್ಥಾಪಕರಾದ ಕಲ್ಪನಾ, ಮುಖಂಡರಾದ ಮಹೇಶ್, ಪ್ರಕಾಶ್ ಹಾಗೂ ಭರತ್ ಸೇರಿದಂತೆ ಇತರರು ಕೂಡ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದರು.
ಈ ದಿನ ನಮ್ಮ ನಗರಸಭೆಯ ವತಿಯಿಂದ ಸ್ವಚ್ಛತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ದಿವಸದಿಂದ ಗಾಂಧಿ ಜಯಂತಿಯ ದಿನದವರೆಗೆ ಮಂಡ್ಯ ನಗರದ ಪೂರ್ತ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಗರಸಭೆಯ ವತಿಯಿಂದ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮಾಜಿ ಅಧ್ಯಕ್ಷರು, ನಮ್ಮ ಪೌರಾಯುಕ್ತರು ಹಾಗೂ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಹಾಗೂ ಈ ವಾರ್ಡಿನ ಸದಸ್ಯರು ಹಾಗೂ ನಮ್ಮ ಮೊಬಿಲೈಸರ್ಸು, ನಮ್ಮ ಪೌರ ಕಾರ್ಮಿಕರೆಲ್ಲ ಒಳಗೊಂಡಂತೆ ಈ ದಿನ ನಮ್ಮ ಸ್ವಚ್ಛತಾ ಆಂದೋಲನ ಹಮ್ಮಿಕೊಂಡಿದ್ದೇವೆ. ಮಂಡ್ಯ ನಗರದಲ್ಲಿ ನಾಗರಿಕರು ಸ್ವಚ್ಛತೆ ಕಡೆ ಗಮನ ಹರಿಸಿ ಅವರ ಆರೋಗ್ಯ ಕಡೆಯೂ ಗಮನ ಇಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇನ್ನೂ ಒಂದು ವಾರ ಈ ಕಾರ್ಯಕ್ರಮ ಇರ್ತದೆ ಅಂತ ಹೇಳ್ತಾ ನಗರಸಭೆ ವತಿಯಿಂದ.
ಭಾರತೀನಗರದ ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿರುವ ವಂಶಿ ಸೌಹಾರ್ದ ಸಹಕಾರಿ ಸಂಘದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಯಶಸ್ವಿಯಾಗಿ ನೆರವೇರಿತು. ಸಂಘದ ಅಧ್ಯಕ್ಷರಾದ ಬಿ ಸಿದ್ದಯ್ಯ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ವಂಶಿ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಹತ್ತು ಜನ ನಿರ್ದೇಶಕರಿದ್ದು ಷೇರುದಾರರು ಇನ್ನೂರ ಐವತ್ತೊಂದು ಮಂದಿ ಇದ್ದಾರೆ. ಈ ಸಂಘ ಉತ್ತಮವಾಗಿ ಬೆಳೆಯುತ್ತಿದೆ. ಪರಸ್ಪರ ಸಹಕಾರದಿಂದ ಸಂಘಟನೆ ಮುಂದುವರಿಯುತ್ತಿದೆ ಅಂತ ಹೇಳಿದರು.
ಜಾಸ್ತಿ ಒತ್ತಾಯ ಮಾಡಲಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಅಭಿಮಾನ ಇಟ್ಟು ಇನ್ನೂರ ಐವತ್ತೆರಡು ಜನ ಬಂದಿರತಕ್ಕಂಥವ್ರೆ. ಹಾಗಾಗಿ ಏನು ಇಲ್ಲಿ ಗಂಟ ನಡೀತಾ ಇದೆ, ನಡೀತಾ ಇರ್ತಕ್ಕ ನಮಗೆ ಬಂಡವಾಳ ಬಂದಿದೆ. ಬಂಡವಾಳ ಎಷ್ಟು ಅಂದರೆ ಸದಸ್ಯರಿಂದ ಷೇರು ಬಂಡವಾಳ ಏಳು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಬಂದಿದೆ. ಏಳು ಲಕ್ಷದ ಇಪ್ಪತ್ತಾರು ಸಾವಿರ ಸದಸ್ಯರಿಂದ ಬಂದಿರೋದು. ಅಂದರೆ ಒಬ್ಬ ಸದಸ್ಯ ತಾವು ಒಂದು ಶೇರಿನ ಮುಖಬೆಲೆ ಎರಡು ಸಾವಿರ. ಅದರಲ್ಲಿ ಅದು ಶೇರನ್ನು ವಾಪಸ್.
ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಗಿರೀಶ್, ಪೂರ್ಣ ಪ್ರಕಾಶ್, ಶರತ್ ಕುಮಾರ್, ಆನಂದ್, ಮಹೇಶ್ ಸೇರಿದಂತೆ ಅನೇಕ ನಿರ್ದೇಶಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮಂಡ್ಯ ತಾಲೂಕಿನ ಬಸರಳು ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿನಿಂದ ಪ್ರತಿಷ್ಠಾಪನೆ ಮಾಡಲಾಗಿದ್ದ ವಾಟರ್ ಟ್ಯಾಂಕ್ ವಿನಾಯಕ ಮಹಾಸ್ವಾಮಿಯನ್ನು ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು. ವಿನಾಯಕ ಗೆಳೆಯರ ಬಳಗದವರು ಅದ್ದೂರಿ ಕಲಾ ತಂಡಗಳೊಂದಿಗೆ ವಿಶೇಷವಾಗಿ ವಿನಾಯಕನನ್ನು ಅಲಂಕರಿಸಿ ಮೆರವಣಿಗೆ ಮಾಡಿದರು. ಅದ್ದೂರಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಸಾಮೂಹಿಕ ವಿನಾಯಕ ವಿಸರ್ಜನಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಸಾವಿರಾರು ಮಂದಿ ಯುವಕ ಯುವತಿಯರು, ಮಹಿಳೆಯರು ಮೆರವಣಿಗೆಯಲ್ಲಿ ಭಾಗವಹಿಸಿ ನೃತ್ಯ ಮಾಡುವ ಮೂಲಕ ಗಮನ ಸೆಳೆದರು.
ಮುಂಜಾನೆ ಆರಂಭವಾದ ವಿಸರ್ಜನೆ ಮೆರವಣಿಗೆ ಸಂಜೆ ಏಳಕ್ಕೆ ಮುಕ್ತಾಯ ಕಂಡಿತು. ಬಸರಳು ದೊಡ್ಡಕ್ಷರಿಯಲ್ಲಿ ವಿಸರ್ಜನಾ ಕಾರ್ಯಕ್ರಮ ಮುಕ್ತಾಯ ಕಂಡಿತು. ನಂತರ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕಿರಿಸೇವೆ ಟೋಲ್ ಪ್ಲಾಜಾದಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರಿಗೆ ಕ್ಷುಲ್ಲಕ ಕಾರಣ ನೆಪವೊಡ್ಡಿ ಮಾನಸಿಕವಾಗಿ ಹಿಂಸೆ ನೀಡುವುದು, ಬಸ್ಕಿ ಹೊಡೆಸುವುದು, ಕಿವಿ ಹಿಂಡುವುದು ಸೇರಿದಂತೆ ಅನೇಕ ಹಿಂಸೆ ನೀಡಿದ ಕದಬಳ್ಳಿ ಟೋಲ್ ಕಾರ್ಮಿಕರಿಗೆ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ಕಾರ್ಮಿಕರು ಸಿಡಿದೆದ್ದಿರುವಂಥ ಘಟನೆ ನಾಗಮಂಗಲದಲ್ಲಿ ಜರುಗಿದೆ.
ದಯವಿಟ್ಟು ನೀವು ಆಕ್ಷನ್ ತಗೊಳ್ಳೇಬೇಕು.
ಬೆಳ್ಳೂರು ಕ್ರಾಸ್ ಟೋಲಿ ತಗಲಾಕೊಂಡಿದ್ರೆ ಇಷ್ಟೊತ್ತು ಕಾಲೇ ಅವ್ರು ಯಾವತ್ತೋ ಮನೆಗೆ ಸೇರ್ಕೊಂಡಿರೋರು. ಇಲ್ಲಿ ಆಗಿರೋದಕ್ಕೆ ನಾವೇನು ಕೇಳಕ್ಕಾಯ್ತಲ್ಲ, ಹಂಗಾಗ್ಬಿಟ್ಟೈತೆ.
ಸರ್, ನಮ್ ಏ ನೋಡಿ ಸರ್, ಒಂದ್ ಸೆಕೆಂಡು.
ಕೇಳ್ಬೇಕು ಕೇಳ್ಬೇಕು.
ಈಗ ಟೋಲಲ್ಲಿ ಏನಾರ ಏ ತಡಿ.
ಕಾರ್ಮಿಕರನ್ನು ಪ್ರಾಣಿಗಳಂತೆ ನಡೆಸಿಕೊಳ್ಳುವುದು ಇಲ್ಲಿನ ಅಧಿಕಾರಿಗಳಾದ ಸೋಮಶೇಖರ್ ಮತ್ತು ಫ್ರಾನ್ಸಿಸ್ ಜಾರ್ಜ್ ಅವರ ಅಮಾನುಷ ಕೃತ್ಯ ಸಿಸಿಟಿವಿಯಲ್ಲಿ ದಾಖಲಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಈ ಕೃತ್ಯವನ್ನು ಖಂಡಿಸಿ ನಾಗಮಂಗಲ ತಾಲೂಕಿನ ವಿವಿಧ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಹಾಗೂ ಇನ್ನಿತರ ಸಂಘಟನೆಗಳು ಪ್ಲಾಜಾಗೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು.
ಹಾಕ್ಬಿಡಿ, ಮ್ಯಾನುವಲ್ ಹಾಕ್ಬಿಡಿ, ಮಾಮೂಲಿ.
ಎಲ್ಲ ನಿಮ್ ಕೈಲಿ ಐತೆ ಸರ್, ಆಗುತ್ತೆ. ಯಾಕೆ ಹೇಳ್ತೀರಾ?
ಸರಿ ಸರ್, ಓಕೆ.
ಮೇಲೆ ಅಂತ ಏನು ಕೆಳಗೆ ಅಂತ ಏನು ಹೇಳ್ಬೇಡಿ, ನಿಮ್ ಕೈಲಿ ಐತೆ, ನೀವು ಆಕ್ಷನ್ ತಗೊಳ್ಳಿ.
ಹೌದು, ಆಯ್ತಾ ಸರ್ ಜೆರಾಕ್ಸು?
ವಜಾ ಮಾಡಿ ಬಿಸಾಕಿ ಅವ್ರನ್ನ.
ಸರ್ ಜೆರಾಕ್ಸ್ ಆಯ್ತಾ?
ಏನಂತೀರಿ ಮಂಜೂರ?
ಯಾಕೆ ಅಲ್ಲ, ನೀವು ಈಸ್ಕೊಂಡಿರೋದಕ್ಕೊಂದು ಕಾಪಿ ಬೇಕಲ್ಲ. ನಿಮ್ಮಲ್ಲಿ ಜೆರಾಕ್ಸ್ ಇಲ್ವಾ? ನಿಮ್ಮಲ್ಲಿ ಏನು ಸೀಲ್ ಗೀಲ್ ಇಲ್ವಾ? ಅಲ್ಲ,
ಸೀಲ್ ಹೊಡಿಯಕ್ಕೆ.
ಫೋಟೋ ತಗೊಂಡಿದ್ದಾರೆ, ಫೋಟೋ
ಸೈನ್ ಹಾಕೊಡಕ್ ಬರಲ್ವಂತ ಅವ್ರಿಗೆ.
ತಾಲೂಕಿನ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಕದಬಳ್ಳಿ ಬಳಿ ಕಿರಿಸೇವೆ ಟೋಲ್ ಪ್ಲಾಜಾದಲ್ಲಿ ಕಾರ್ಯನಿರ್ವಹಿಸುವ ನೌಕರರಿಗೆ ಸಣ್ಣಪುಟ್ಟ ಕ್ಷುಲ್ಲಕ ಕಾರಣಕ್ಕೆ ಕಿರುಕುಳ ನೀಡುತ್ತಿರುವ ಇಲ್ಲಿನ ಅಧಿಕಾರಿಗಳಾದ ಸೋಮಶೇಖರ್ ಮತ್ತು ಫ್ರಾನ್ಸಿಸ್ ಜಾರ್ಜ್ ವಿರುದ್ಧ ಸಿಡಿದೆದ್ದ ನಾಗಮಂಗಲ ತಾಲೂಕಿನ ವಿವಿಧ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರಾದ ವಿದ್ಯಾಧರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ, ಕರುನಾಡ ಸೇವಕರು ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅಭಿಮಾನಿಗಳ ಟ್ರಸ್ಟ್ ವತಿಯಿಂದ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಕಿರಿಸೇವೆಯ ಟೋಲ್ ಪ್ಲಾಜಾಗೆ ಭೇಟಿ ನೀಡಿ ಪ್ರಾಜೆಕ್ಟ್ ಹೆಡ್ ಸುನಿಲ್ ರವರಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಹಿತಿ ನೀಡಿ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಬೇಕು ಅಂತ ದೂರು ಸಲ್ಲಿಸಿದರು.
ಸುನಿಲ್ ಅವ್ರಿಗೆ ನಾವು ಒಂದು ಮನವಿ ಪತ್ರ ಕೊಡೋಣ ಅಂತ ಬಂದು, ದಯವಿಟ್ಟು ಇವರು ಸುನಿಲ್ ಅವರು ನಮ್ಮ ಮಾತಿಗೆ ಸ್ಪಂದಿಸಿ ಅವ್ರ ಮೇಲೆ ನಮ್ಮ ಕಂಪ್ನಿ ಮುಖಾಂತರ ಏನು ಕ್ರಮ ಜರುಗಿಸ್ಬೇಕು ಅಂತ ನಾನು ಈ ತಿಂಗಳೊಳಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಭರವಸೆ ಇಟ್ಟು ಈ ಪ್ರತಿಭಟನೆನ ಕೈ ಬಿಟ್ಟು ಮನವಿ ಪತ್ರ ಸಲ್ಲಿಸ್ಬಿಟ್ಟು ನಾವು ಹಿಂತಿರುಗ್ತಾ ಇದ್ದೀವಿ. ದಯವಿಟ್ಟು ಇದು ಏನಾದ್ರೂ ಇದೇ ಥರ ಮುಂದುವರೆದ್ರೆ ಇದೇನು ಹಿಟ್ಲರ್ ರಾಜ್ಯ ಹಿಟ್ಲರ್ ರಾಜ್ಯ ಮಾಡ್ಕೊಂಡಿದ್ದಾನೆ ಇವನು ಯಾರು ಸೋಮಶೇಖರನ್ನವನು. ದಯವಿಟ್ಟು ಇವನ್ನ ಕೂಡಲೇ ವಜಾಗೊಳಿಸಿ, ಇಲ್ಲಾಂದರೆ ಬೇರೆ ಕಡೆ ವರ್ಗಾವಣೆ ಮಾಡಿ ಇವನಿಗೆ ತಕ್ಕ ಶಾಸ್ತಿ ಹಾಕಬೇಕು. ಇಲ್ಲಿ ಎಲ್ಲ ಎಲ್ಲ ಬರೋದೇ ಪಾಪ ಹಳ್ಳಿಗಾಡಿಂದ, ಹಳ್ಳಿ ಹಳ್ಳಿ ಹುಡುಗರೆ ಎಲ್ಲ ಬರೋದು. ಅವ್ರು ಯಾರೋ ಒಂದು ಹುಡುಗ ಪಾಪ ಕೈ ಮುರಿದೋಗಿದೆಯಂತೆ, ಅವ್ನ ಮನೆ ಹತ್ರ ಹೋಗಿ ರಿಸನ್ ಲೆಟರ್ ಇಸ್ಕೊಂಬಂದವ್ರು ಇವರು. ಲೆಕ್ಕ ಹಾಕೊಳ್ಳಿ ಇನ್ನು ಯಾವ ಮಟ್ಟಕ್ಕೆ ಇವರು ಟಾರ್ಚರ್ ಕೊಡ್ತಾರೆ ಅಂತ. ಆಮೇಲೆ ಸೆಕ್ಯೂರಿಟಿಗಳನ್ನ ಕಂಟ್ರೋಲ್ ರೂಮಿಗೆ ಕರೆಸ್ಬಿಟ್ಟು ಬಸ್ಗೆ ಓಡಿಸೋದು, ಹಾಂ ಈ ಥರ ಎಲ್ಲ ಮಾಡಿಸೋದು ಏಂತಕ್ಕೆ ಮಾಡಬೇಕು? ಇವರು ಸೆಕ್ಯೂರಿಟಿಗಳನ್ನ ತಗೋಬೇಕಾದ್ರೆ ಮುಂಚೆನೇ ನೋಡಿ ಕರೆಕ್ಟಾಗಿರೋರ್ನ ಆಯ್ಕೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇವ್ನ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇನ್ಸೆಂಟಿವ್ ಕೊಡ್ತಾರೆ, ಇವ್ರ ಪರ್ಫಾರ್ಮೆನ್ಸ್ ತೋರ್ಸೋಕ್ಕೋಸ್ಕರ ಅವ್ರನ್ನೆಲ್ಲ ಬಲಿಪಶು ಮಾಡ್ಕೊಂಡು ಇವರು ಈ ಥರ ಎಲ್ಲ ಮಾನಸಿಕವಾಗಿ ಕಿರುಕುಳ ಕೊಟ್ಕೊಂಡು ಕಾರ್ಮಿಕರಿಗೆ ಇವನು ಭಾಳ ಎಲ್ಲ ಎಲ್ಲ ನಮ್ಮ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವ್ರು ಬಂದರು ರೆಸ್ಪಾನ್ಸ್ ಮಾಡಲ್ವಂತೆ. ಹಾಂ ಏನಾರು ಆದರೆ ಪ ಮೊದಲು ಓಡೋಗೋದೇ ಸ್ಟೇಷನ್ಗೆ. ಹಾಂ ಇದನ್ನು ದಯವಿಟ್ಟು ನಾವು ಬ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಮತ್ತು ರೈತ ಸಂಘದಿಂದ ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಯ್ತದೆ. ದಯವಿಟ್ಟು ಇವರಿಬ್ರು ನಾವು ವಜಾಗೊಳಿಸ್ತೀರೋ ಇಲ್ಲ ವರ್ಗಾವಣೆ ಮಾಡ್ತೀರೋ ನಮಗೆ ಒಂದನೇ ತಾರೀಕೊಳಗೆ ನೀವು ಉತ್ತರ ನೀಡಬೇಕು ಅಂತ ಪ್ರಾಜೆಕ್ಟ್ ಹೆಡ್ ಆದಂಥ ಸುನೀಲ್ ಅವ್ರಿಗೆ ಮನವಿ ಪತ್ರ ಕೊಟ್ಟು.
ಈ ಸಂದರ್ಭದಲ್ಲಿ ಉಮೇಶ್, ಕಿರಣ್, ರಕ್ಷಿತಾ, ಗುರು, ಶರತ್, ಅಪ್ಪು ಅಭಿಮಾನಿಗಳ ಬಳಗದ ಚಂದ್ರಶೇಖರ್, ಪವನ್ ಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಹಿತೈಷಿಗಳ ಬಳಗ ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್, ತಂತ್ರಿಶ್ರೀ ಸರಂ ವಿಶ್ವೇಶ್ವರಯ್ಯ ಹಾಗೂ ಎಚ್ ಡಿ ಚೌಡಯ್ಯ ಪ್ರತಿಮೆಗಳ ನಿರ್ಮಾಣಗಳ ಸಮಿತಿ ವತಿಯಿಂದ ಹೊಳಲು ಗ್ರಾಮದಲ್ಲಿ ತೊಂಬತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭ ನಡೆಯಿತು. ಗ್ರಾಮದ ಶ್ರೀ ಬಲಮುರಿ ಗಣಪತಿ ಉದ್ಯಾನವನದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ದಿವಂಗತ ಎಚ್ ಡಿ ಚೌಡಯ್ಯನವರ ಭಾವಚಿತ್ರಕ್ಕೆ ಮತ್ತು ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದರ ಮೂಲಕ ಗಣ್ಯರು ತೊಂಬತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ಡಾಕ್ಟರ್ ಬಿ ಎಸ್ ಜಯಶಂಕರ್ ಬಾಬುರವರನ್ನು ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ, ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು ಮತ್ತು ಚೌಡಯ್ಯನವರ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದರು.
ಅಂಥ ಪ್ರಾಮಾಣಿಕ ರಾಜಕಾರಣಿನ ನಮ್ಮ ಜೀವನದಲ್ಲಿ ಬಹುಶಃ ನಾವು ಇದು ನೋಡೋಕ್ಕಾಗೋದೇ ಇಲ್ಲ. ಇವತ್ತಿನ ಇದರಲ್ಲಿ ಅಂಥವ್ರು ಬರೋದು ತುಂಬ ಕಷ್ಟ ಇದೆ. ಅಂಥವ್ರನ್ನ ನೆನ್ಕೊಂಡು ಅವರ ಹೆಸರಲ್ಲಿ ನಾನು ಮಾಡಿರೋ ಒಂದು ಕಿಂಚಿತ್ತು ಸೇವೆಗೆ ಸನ್ಮಾನ ಅಂತ ಮಾಡಿದ್ದೀನಿ. ಅದಕ್ಕೆ ನಾನು ಎಷ್ಟು ಅರ್ಹನ ಅಂತ ನನಗೆ ಗೊತ್ತಿಲ್ಲ. ನಾನು ತಮ್ಮೆಲ್ಲರಿಗೂ ವಂದಿಸಿ ಅದು ಏನಿದೆ ಆ ಚಿರಋಣ ಇದರಿಂದ ಮಾಡಿ.
ಸಮಿತಿ ಅಧ್ಯಕ್ಷರಾದ ಶಿವಣ್ಣ ಮಾತನಾಡಿ, ಚೌಡಯ್ಯನವರು ಸಮಕಾಲೀನರು ಮತ್ತು ಒಳ್ಳೆಯ ಜನಪರ ಆಡಳಿತಗಾರರು ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ನಿವೃತ್ತ ಸಿವಿಲ್ ಇಂಜಿನಿಯರ್ ಪ್ರೊಫೆಸರು, ಇವರು ನಮ್ಮ ಪಿ ಎಸ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದರು. ನಮ್ಮ ನಮ್ಮ ಊರಿನ ಯಾವುದೇ ಕೆಲಸ ಗೌಡ್ರು ಬನ್ನಿ ಅಂತ ಬರೋರು. ನಾವು ಅವರ ಕಾಲ ಆಟೋ ಅಂತೆಲ್ಲ ನಾವು ಕೂಡ ಸರ್ ಬನ್ನಿ ಸರ್ ನಮ್ಮ ಊರಿನಲ್ಲಿ ಒಂದು ಸ್ವಲ್ಪ ಏನೋ ಒಂದು ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಕೆಲಸ ಅಂದರೆ ಒಂದು ಚೂರು ಮರು ಮಾತಾಡ್ತಾನೆ. ನಮ್ಮ ಊರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ, ಚೌಡೇಂದ್ರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಂಥವ್ರು. ಇವರನ್ನ ಆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಅವ್ರು ಒಪ್ಪಲೇ ಇಲ್ಲ. ಅಯ್ಯೋ ಗೌಡ್ರು ನನಗೆ ಆಗಲೇ ಎರಡು ಮೂರು ಸಾರಿ ಮಾಡಿಸಿದ್ದಾರೆ, ದಯವಿಟ್ಟು ಮಾಡಿ ನಿಂತ ಆಟನೇ ಮಾಡಿದ್ರು. ಕೊನೆಗೆ ಬಲವಂತವಾಗಿ ಒಪ್ಪಿಸಿ ಕರ್ಕೊಂಡು ಬಂದಿದ್ವಿ. ಇಂಥವ್ರಿಗೆ ಆ ಗೌಡ್ರಿಗೆ ಇಂಥ ಜನ್ಮದಿನ ಸಂದರ್ಭದಲ್ಲಿ ಒಂದು ಸನ್ಮಾನ ಮಾಡುವಂಥ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಹಾಗೂ ಸಮಿತಿಯ ಪ್ರಧಾನ ಪೋಷಕರಾದ ಎಚ್ ಪಿ ರಾಮು ಹಾಗೂ ಅನೇಕ ಗಣ್ಯರಿದ್ದರು. ಪಾಂಡವಪುರದ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿಯವರ ಆಶ್ರಯದಲ್ಲಿ ಕಳೆದ ನಲವತ್ತಾರು ವರ್ಷಗಳಿಂದ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಗಣಪತಿ ಪ್ರತಿಷ್ಠಾಪನೆ ನಡೆಯುತ್ತಿದ್ದು, ಸಂಸ್ಕೃತಿ ಮತ್ತು ಸಂಸ್ಕಾರ ಉಳಿಸುವ ನಿಟ್ಟಿನಲ್ಲಿ ಅನೇಕ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವರ್ಷವೂ ಕೂಡ ಭಜನೆ, ರಸಮಂಜರಿ, ಭರತನಾಟ್ಯ, ಹರಿಕತೆ, ಮ್ಯಾಜಿಕ್ ಶೋ, ರಂಗೋಲಿ ಸ್ಪರ್ಧೆ, ಕರೋಕೆ ಸ್ಪರ್ಧೆ, ಜನಪದ ಗೀತೆ, ಆರೋಗ್ಯ ತಪಾಸಣೆ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು.
ಜಗವ ಕಾಯೋ ಕೃಷ್ಣ
ಧನ್ಯವಾದಗಳು. ತತ್ ಮಾತಾಡಿ. ಜೈ ಸಾಕ್ರಿ.
ಶ್ರೀಕೃಷ್ಣ ಪರಮಾತ್ಮ ಮತ್ತು ಕರ್ಣರ ಸಂಭಾಷಣೆ. ಕರ್ಣ, ನಿನ್ನ
ವಿಶೇಷವಾಗಿ ಹತ್ತು ತಿಂಗಳಿಂದ ಐದು ವರ್ಷದ ಹಾಗೂ ಐದು ವರ್ಷದಿಂದ ಹನ್ನೊಂದು ವರ್ಷದೊಳಗಿನ ಮಕ್ಕಳಿಗೆ ಕೃಷ್ಣವೇಷ ಸ್ಪರ್ಧೆ ನಡೆಯಿತು. ರಾಧಾಕೃಷ್ಣ ಅವತಾರದಲ್ಲಿ ಅಲಂಕಾರಗೊಂಡು ಒಂದಕ್ಕಿಂತ ಒಂದು ಮಕ್ಕಳು ಉತ್ತಮ ಅಲಂಕಾರಗಳೊಂದಿಗೆ ಸುಮಾರು ನೂರೈವತ್ತಕ್ಕಿಂತ ಅಧಿಕ ಮಕ್ಕಳು ಪೋಷಕರ ಮತ್ತು ಸಾರ್ವಜನಿಕರನ್ನು ಆಕರ್ಷಣೆ ಮಾಡಿದರು.
ತಂದೆ ಹೆಸರು ಮಂಜು. ಕೃಷ್ಣ ವೇಷಧಾರಿ.
ಪುನ್ವಿತ್, ಪುನರ್ವಾ ಪುನ್ವಿತ್, ಎರಡು ಮಕ್ಕಳ ಹೆಸರು ಬರ್ಕೊಳ್ಳಿ.
ಇದು ನಿಮ್ಗೆ
ಮನಸ್ವಿ,
ತುಂಬ ಖುಷಿ ಅನಿಸ್ತಾ ಇದೆ.
ಹಾಂ,
ಪ್ರೋಗ್ರಾಮ್ ತುಂಬ ಚೆನ್ನಾಗಿದೆ.
ಮನಸ್ವಿ ತಾಯಿ ಹೆಸರು ಸಮೃದ್ಧಿ.
ಇದು ಮಕ್ಕಳು ಮತ್ತೆ ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ತಾರೆ. ತುಂಬ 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 ಖುಷಿ ಅನಿಸ್ತಾ ಇದೆ.
ಬಂದಿಲ್ವಾ?
ಇದೇ ಫಸ್ಟ್.
ಆ, ಇದೇ ಫಸ್ಟ್ ವರ್ಷ ಬಂದಿರೋದು, ಇನ್ನು ಎರಡನೇ ವರ್ಷ.
ಹಾಂ,
ಇದೇ ಫಸ್ಟ್ ಇಯರು.
ಇಂಚರ ನೇಗೋಡ ಆಯ್ತಾ?
ತುಂಬ ಎಲ್ಲ ಎಂಜಾಯ್ ಮಾಡ್ತಾ ಎಂಜಾಯ್ಮೆಂಟ್ ಮಾಡ್ತಾವ್ರೆ. ತುಂಬ
ಏನು ಅನ್ನಿಸ್ತಾ ಇದೆ ಈ ಥರ?
ತುಂಬ ಖುಷಿ. ಈ ಥರ ಎಲ್ಲ ಕಡೆ ಮಾಡಿದ್ರೆ ಇನ್ನೂ ಖುಷಿಯಾಗಿರುತ್ತೆ.
ಕಾರ್ತಿಕ,
ನಿಮ್ಮ ಹ್ಞೂ
ಇಯರ್ಲಿ ಇಯರ್ಲಿ ಮಾಡ್ತಾರೆ, ತುಂಬ ಚೆನ್ನಾಗೈತೆ. ಈ ವರ್ಷ ನಾವು ಕರ್ಕೊಂಡ್ ಬಂದಿದ್ದೀವಿ, ತುಂಬ ಖುಷಿ ಅನಿಸ್ತಾ ಐತೆ.
ಕಾರ್ತಿಕ್, ಕಾರ್ತಿಕ್ ಯಾರ್ರಿ?
ದೈವಿ.
ಅನ್ನಿಸ್ತದೆ.
ಶ್ರೀ ಸಿದ್ಧಿವಿನಾಯಕ ಬಳಗ ಪಾಂಡವಪುರ ವತಿಯಿಂದ ಕೃಷ್ಣ ವೇಷ ಸ್ಪರ್ಧೆಯನ್ನ ಏರ್ಪಡಿಸಿದ್ರು. ಇದರಲ್ಲಿ ನಾವು ಈ ಮಗುನ ಮೊದಲನೇ ವರ್ಷ ಭಾಗವಹಿಸ್ತಾ ಇದ್ದೀವಿ. ತುಂಬಾ ಸಂತೋಷ ಆಯಿತು. ನಲವತ್ತಾರು ವರ್ಷಗಳಿಂದನೂ ಕೂಡ ಈ ಕೃಷ್ಣ ವೇಷ ಸ್ಪರ್ಧೆಯನ್ನ ಏರ್ಪಡಿಸ್ಕೊ ಬಂದಿದ್ದಾರೆ. ನಾವು ನನ್ನ ಮಕ್ಳುಗಳು ಕೂಡ ನಾವು ತುಂಬಾ ವರ್ಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮುಂದೆನೂ ಕೂಡ ಭಾಗವಹಿಸ್ಬೇಕು ಅಂತ ತುಂಬಾ ಇಷ್ಟಪಡ್ತೀವಿ. ತುಂಬಾ ಚೆನ್ನಾಗಿ ಮಕ್ಳುಗಳೆಲ್ಲ ರೆಡಿಯಾಗಿ ಬಂದಿದ್ರು. ತಾ ಎಲ್ಲಾ ತಾಯಂದಿರು ತುಂಬಾ ಸಹಕರಿಸಿದ್ರು. ಹಾಗೆ ಈ ಬಳಗದವರು ತುಂಬಾ ಚೆನ್ನಾಗಿ ಎಲ್ಲಾರ್ನು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗಾಗಿ ನಮ್ಗೆ ಮುಂದಿನ ವರ್ಷಕ್ಕೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಇಷ್ಟಪಡ್ತೀವಿ.
ಇಂದುಶ್ರೀ ಹಾಗೂ ಉಷಾ ರವಿ ತೀರ್ಪುಗಾರರಾಗಿ ಪಾಲ್ಗೊಂಡಿದ್ದರು. ಇದೇ ವೇಳೆ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಅಪಾರ ಪ್ರಮಾಣದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಮಾರಂಭದ ಯಶಸ್ವಿಗೆ ಶ್ರಮಿಸಿದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.